ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಆನಿಯನ್ ದೋಸೆ, ಈರುಳ್ಳಿ ದೋಸೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇದು ಈರುಳ್ಳಿ ದೋಸೆನ ನಾನು ಈ ಮೊನ್ನೆ ಅಪ್ಲೋಡ್ ಮಾಡಿದ್ದೀನಲ್ವ ಚಟ್ನಿ, ಸೇಮ್ ಚಟ್ನಿನ ನಾನು ತೊಗೊಂಡಿದ್ದೀನಿ. ಸೊ ಈ ಚಟ್ನಿ ಜೊತೆ ಈರುಳ್ಳಿ ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಬೇಕಾಗಿರುವಂಥ ಸಾಮಗ್ರಿಗಳೇನೇನಂತ ತೋರಿಸ್ತೀನಿ. ಒಂದು ದೊಡ್ಡ ಕಪ್ಪಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕಪ್ ಅವಲಕ್ಕಿ ಮತ್ತು ಕಾಲು ಕಪ್ಪು ಸಾಬುದಾನ, ಕಾಲು ಕಪ್ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಮೆಂತ್ಯ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ವಾಶ್ ಮಾಡಿ ಒಂದು ತ್ರೀ ಟು ಫೋರ್ ಅವರ್ಸ್ ಚೆನ್ನಾಗಿ ನೆನೆಸಿಟ್ಕೊಳ್ಳಿ. ನೋಡಿ, ಅದು ನೆನೆಸಿಟ್ಕೊಂಡು ರುಬ್ಕೊತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇದನ್ನು ಒಂದೇ ಸಲ ಅಕ್ಕಿನೇ ಹಾಕ್ಕೊಂಡು ರುಬ್ಕೊಂಬಿಡೋದು, ಒಂದೊಂದು ಸಲ ಒಂದೊಂದು ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಾಗಲ್ಲ. ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದು ಎರಡು ಸಲ ನಾನು ತಿರುಗಿಸ್ಕೊಂಡು ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೈಸಾಗಿ ನೀವು ರುಬ್ಕೊಬೇಕು ಹಿಟ್ಟನ್ನು. ತರಿ ತರಿಯಾಗಿ ರುಬ್ಕೊಂಬೇಡಿ, ದೋಸೆಗೆ ಚೆನ್ನಾಗಿ ಬರಲ್ಲ. ನೋಡಿ, ಇನ್ನು ಉಳಿದಿರೋದನ್ನು ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ. ನೋಡಿ, ನೆನೆಸಿ ಉಳಿದಿರೋದು ನೆನೆಸಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಒಂದು ಐದರಿಂದ ಆರು ಈರುಳ್ಳಿ ದೋಸೆ ಆಗುತ್ತೆ ವೀಕ್ಷಕರೇ, ಅಷ್ಟು ನಾನು ತೊಗೊಂಡಿದ್ದೆ, ಅಷ್ಟು ಸಾಮಗ್ರಿಗಳನ್ನ ನಾನು ಇವಾಗ ತೊಗೊಂಡಿರೋದು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ನೈಸಾಗಿದೆ ಅಂತ. ನಾನು ಇದನ್ನು ಮುಚ್ಚಿ ಒಂದು ಏಳರಿಂದ ಎಂಟು ಅವರ್ ಹಂಗೆ ಬಿಡ್ತೀನಿ ನಾನು ಫರ್ಮೆಂಟ್ ಆಗೋದಕ್ಕೆ. ನೋಡಿ, ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ಆದಮೇಲೆ ನೋಡಿ ಈ ರೀತಿ ಉಬ್ಬಿದೆ ವೀಕ್ಷಕರೇ ಹಿಟ್ಟು. ನೋಡಿ, ಅರ್ಧ ಇತ್ತು ಬೌಲು, ನಾವು ಹಿಟ್ಟು ಹಾಕಿದಾಗ ಫುಲ್ಲು ಉಬ್ಬಿದೆ ಅದು. ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಅಂತ ವೀಕ್ಷಕರೇ. ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇವಾಗ. ನೋಡಿ, ಫುಲ್ಲು ಉಬ್ಬಿದೆ ಅದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮಾಮೂಲಿ ನಿಮಗೆ ಎಷ್ಟು ರುಬ್ಬಿಟ್ಕೊಂಡಿದ್ರಿ ಅಷ್ಟೇ ಹಿಟ್ಟಾಗುತ್ತೆ. ನೋಡಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಲಿಲ್ಲ ಅಂದರೆ ಅದು ದೋಸೆ ಚೆನ್ನಾಗಿ ಬರಲ್ಲ ವೀಕ್ಷಕರೇ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಡಬೇಕು ಹಂಗೆ, ಯಾಕೆಂದರೆ ಉಪ್ಪೆಲ್ಲ ಚೆನ್ನಾಗಿ ಕರಗಬೇಕಲ್ವ ಅದಕ್ಕೆ. ನೋಡಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ. ನೋಡಿ, ಹಾಗೆ ನಾನು ಈರುಳ್ಳಿ ದೋಸೆಗೆ ಬೇಕಾಗಿರೋಂತಹ ಈರುಳ್ಳಿ ಮತ್ತು ಮೆಣಸಿಕಾಯಿ, ಕತ್ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಸ್ವಲ್ಪ ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ತವಾನ ಈ ಥರ ತವ ದಪ್ಪದಾಗಿರೋ ತವಾನ ತೊಗೊಬೇಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ತವಾ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ ಇವಾಗ. ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಎಲ್ಲನೂ ಅಷ್ಟೇ ತುಂಬ ಸಣ್ಣದಾಗೆ ನೀವು ಹಚ್ಕೊಬೇಕು, ಇಲ್ಲಾಂದರೆ ಬೇಯೆಲ್ಲ ಹಸಿ ಹಸಿನೇ ಇರುತ್ತೆ. ನೋಡಿ, ತವಾ ಬಿಸಿಯಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ತವಾ ಬಿಸಿ ಆದಮೇಲೆ ಹಾಕ್ಕೊಳ್ಬೇಕು ಹಿಟ್ಟು. ನೋಡಿ, ನಾನು ಒಂದೂವರೆ ಸೌಟಷ್ಟು ಹಾಕ್ಕೊತಾ ಇದ್ದೀನಿ ಹಿಟ್ಟು. ಹಿಟ್ಟು ಹಾಕ್ಕೊಂಡು ಸೌಟಲ್ಲೇ ಎಳಿಬಾರ್ದು ನೀವು ಯಾವಾಗೂ ಹಿಟ್ಟನ್ನು. ನೋಡಿ, ಅದೇ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಎಲ್ಲ, ಅದನ್ನು ಈ ಥರ ಪ್ರೆಸ್ ಮಾಡಿ, ಲೈಟಾಗಿ ಪ್ರೆಸ್ ಮಾಡಿ. ಇದು ರೊಟ್ಟಿ ಥರ ಏನಿರಲ್ಲ, ತುಂಬ ಜೋರಾಗಿ ಪ್ರೆಸ್ ಮಾಡೋದಕ್ಕೂ ನೀವು ಸ್ವಲ್ಪ ಲೈಟಾಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ದೋಸೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ.
ನೋಡಿ, ಆಮೇಲೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಬೇಕು ವೀಕ್ಷಕರೇ. ನೀವು ತವಾ ಚೆನ್ನಾಗಿ ಬಿಸಿಯಾಗಿರೋದ್ರಿಂದ, ಆಲ್ರೆಡಿ ಬಿಸಿ ಇರುತ್ತೆ ತವಾ ನಿಮಗೆ, ಸೊ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ದೋಸೆ ಬೇಗ. ನೋಡಿ, ಎಣ್ಣೆನೂ ಅಷ್ಟೇ ಫಸ್ಟು ಸುತ್ತ ಹಾಕೊಬೇಕು, ಇಲ್ಲಾಂದರೆ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ತುಪ್ಪ ಆದರೂ ಅಷ್ಟೇ ಸುತ್ತ ಸ್ವಲ್ಪ ಹಾಕೊಬೇಕು, ಒಂದು ಮೂರು ಸ್ಪೂನ್ ಹಾಕ್ಕೊಳ್ಳಿ ತುಪ್ಪ ಸಾಕು. ಎಣ್ಣೆ ಹಾಕ್ಕೊತೀನಿ ಅಂದ್ರೂ ಒಂದು ಎರಡು ಸ್ಪೂನ್ ಎಣ್ಣೆ ಆದರೆ ಸಾಕು. ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಸೊ ಅದಕ್ಕೆ ನೋಡಿ ವೀಕ್ಷಕರೇ, ಒಂದು ನಿಮಿಷ ಸಾಕು ಕೆಳಗಡೆ ಒಂದು ಸೈಡ್ ಬೇಯೋದಕ್ಕೆ. ಸೊ ಅದನ್ನು ನಾವು ಉಲ್ಟಾ ಮಾಡಿ ಒಂದು ತ್ರೀ ಮಿನಿಟ್ಸ್ ಅಷ್ಟೇ ಬೇಯಿಸ್ಬೇಕಾಗತ್ತೆ. ನೋಡಿ ಯಾವ ರೀತಿ ಬೆಂದಿದೆ ಅಂತ ನೋಡಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದು ಮೂರು ನಿಮಿಷ ಚೆನ್ನಾಗಿ ನೀವು ಬೇಯಿಸ್ಕೊಬೇಕು. ಇದು ತುಂಬ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೀವು ಕೊನೆ ತನಕನೂ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನೋಡಿ ಚೆನ್ನಾಗಿ ಬೆಂದಿದೆ, ಇವಾಗ ತ್ರೀ ಮಿನಿಟ್ಸ್ ಆಯಿತು. ನೋಡಿ ಈ ರೀತಿ ಬಿಡಬೇಕದು, ಈರುಳ್ಳಿ ಎಲ್ಲ ಕಚ್ಕೊಳಲ್ಲ ನೋಡಿ. ನೋಡಿ ಯಾವ ರೀತಿ ಬಂದಿದೆ ನೋಡಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ, ತುಂಬ ಚೆನ್ನಾಗೂ ಇರುತ್ತೆ. ಈ ವಿಡಿಯೋನ ನೀವು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಯಾವ ರೀತಿ ಇದೆ ಅಂತ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.